ನಾವು ಸೇರ್ಕೋಬೇಕಾಗಿತ್ತು, ಕಾರಣಾಂತರಗಳಿಂದ ನಾವು ಇದ್ರಲ್ಲಿ ಇರಬೇಕಾಗಿತ್ತು.
ಅದಕ್ಕೆ ಮುಂದಿನ
ಅಣ್ಣ, ಇನ್ನೊಂದು ಕ್ಯಾಲೆಂಡರ್ ಇದ್ರೆ ಕೊಡೋಣ.
ಈ ಕಡೆ ಬನ್ನಿ,
ಅಣ್ಣ, ಇನ್ನೊಂದು ಕ್ಯಾಲೆಂಡರ್.
ಅಪ್ಪ, ನನ್ ಭಾರ ಜಾಸ್ತಿ ಆಗ್ತೈತೆ.
ಒಂದ್ ಕಡೆಯಿಂದ ಮಾಡ್ಬಿಡೋಣ.
ಅಲ್ಲಿ ಇವ್ರು ಯಾರು ಬರಂಗಿಲ್ಲ.
ಹಾಂ,
ಸರ್, ದೂರಿಂದ ಬಿಡಿ.
ಓಕೆ, ನಮ್ಮದು ಚಾನಲ್ ಹೆಸರು ಮಸಾಲೆ ಮಾವ ಅಂತ ಯೂಟ್ಯೂಬ್ ಚಾನಲ್ಲು. ಎಲ್ಲ ಸಬ್ಸ್ಕ್ರೈಬ್ ಮಾಡಬೇಕು.
Okay sir, okay.
ಎಲ್ಲರೂ ಚಾನಲ್ ಬರ್ತಾರಾ? ಓಕೆ,
ಮಸಾಲೆ ಮಾವ ನಮ್ಮ
ಮಸಾಲೆ ಮಾವ ಚಾನಲ್ ನಮ್ಮದು ಯೂಟ್ಯೂಬ್ ಚಾನಲ್. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
ಮಸಾಲೆ ಮಾವ ಅವ್ರಿಗೆ 2 ನಿಮಿಷ, ಮಾವ ಅವ್ರಿಗೆ
ಜೈ.
ಸ್ವಲ್ಪ ಒಂದ್ ನಿಮಿಷ ಹಂಗೆ ಇರ್ರಿ.
ಜಯವಾಗಲಿ. ಸರ್, ಇದು ಅಮ್ಮ ಫೌಂಡೇಶನ್ ಅಂತ ಹೇಳಿ
ಮಾತಾಡಿ ಮಾತಾಡಿ. ಹಾಂ, ವಿಡಿಯೋ ಆಗ್ತಾಯಿದೆ,
ಈ ಫೌಂಡೇಶನ್ ಸ್ಟಾರ್ಟ್ ಮಾಡಿರೋ ಉದ್ದೇಶ, ನಾವೆಲ್ಲ ಹಾಸ್ಟೆಲ್ ಹುಡುಗರು, ನಮ್ಮ ಮೈಲಾರಪ್ಪರ ಪ್ರೇರಣೆ.
ಸುರೇಶ್, ಸಾಲ ಕೊಡ್ತೀಯಾ?
ನಾವು ತುಂಬಾ ಕಷ್ಟದಿಂದ ಬಂದಿದ್ವಿ. ಏನಾದ್ರೂ ವಿದ್ಯಾರ್ಥಿಗಳಿಗೆ ಮತ್ತ ನಮ್ಗೆ ಗೊತ್ತಿರೋರಿಗೆ ಹೆಲ್ಪ್ ಮಾಡ್ಬೇಕಂತ ಹೇಳಿ ಒಂದು ವಿಚಾರ ಅನ್ಕೊಂಡಾಗ ಸುಮಾರು ಮೈಲಾರಪ್ಪರ ಜೊತೆ ಚರ್ಚೆ ಮಾಡಿ ಒಂದು ಫೌಂಡೇಶನ್ ಮಾಡೋಣ, ಇದರಿಂದ ನಾವು ವಿದ್ಯಾರ್ಥಿಗಳಿಗೆ ಮತ್ತು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ
ಟೈಮ್ ಜಾಗದಲ್ಲಿ ಕಟ್ಟಬೇಕು.
ಆಗ್ತಾಯಿದೆ ನೋಡಿ.
ತೆಗಿಲ್ಲ ತೆಗಿಲ್ಲ ನಾನು.
ಏನಾದರೂ ಸಹಾಯ ಮಾಡ್ಬೋದು ಅಂತ ಅನ್ಕೊಂಡಾಗ ಸರಿ ಸುಮಾರು ಒಂದು ಎರಡು ವರ್ಷ ಆಯ್ತು ನಾವು ಈ ಫೌಂಡೇಶನ್ ಸ್ಟಾರ್ಟ್ ಮಾಡಿ.
ಬೇಡ ಬಿಡಿ, ಬೇಡ, ವಿಡಿಯೋ ಆಗ್ತಾಯಿದೆ. ನೀವು ಮಾಡೋದಿಲ್ಲ ಮಾಡಿ. ನಿಂತ್ಕೊಳ್ಳಿ. ಹಾಂ,
ಇದರಿಂದ ಸಾಮಾಜಿಕ ಮತ್ತು ಶೈಕ್ಷಣಿಕವಾಗಿ
ತಗೋ ಇದು ಸುರೇಶ್.
ನಿಂತ್ಕೊಳ್ಳಿ, ಒಟ್ಟು ಕಂಪ್ಲೀಟ್ ಆಗಲಿ ಎಲ್ಲ.
ಸುಮಾರಷ್ಟು ಕೆಲಸಗಳನ್ನ ನಾವು ಮಾಡಿದ್ದೀವಿ. ಅದು ನೀವು ಕ್ಯಾಲೆಂಡರ್ ನೋಡಿದ್ರೆ ಗೊತ್ತಾಗುತ್ತೆ.
ನಮ್ಗೆ ಕಟ್ ಮಾಡ್ಕೊಂಬಂದು ನಾನು.
ಇವರೆಲ್ಲರನ್ನೂ ತಗೊಂತೀನಿ,
ಇದಾಯಿತು, ಒಂದಾಯ್ತು.
ಸರ್ನು ಕೂಡ ಒಂದು ಕಾರ್ಯಕ್ರಮಕ್ಕೆ ನಾವು ಬೆಂಗಳೂರಲ್ಲಿ
ಎಲ್ಲರನ್ನೂ ತಗೊಂತೀನಿ.
ಮಾಡಿ ಮಾಡಿ ಮಾಡಿ, ಎಲ್ಲ ತಗೊಳ್ಳಿ.
ಇನ್ವೈಟ್ ಮಾಡಿದ್ವಿ. ಕ್ಯಾಲೆಂಡರ್ ಉದ್ಘಾಟನೆ ಕಾರ್ಯಕ್ರಮಕ್ಕೆ ನಮ್ಮ TN Manjunath sir ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ಸರಿ ಸುಮಾರು ನಾವು ಒಂದು 4-5 ರಕ್ತದಾನ ಶಿಬಿರಗಳನ್ನು ಮಾಡಿದ್ದೇವೆ, ಸಸಿ ನೆಡುವ ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ.
ಏ ಮಂಜಣ್ಣಪ್ಪ, ಎಲ್ಲೋಗಿರ ನೀನು?
ಸುಮಾರು ಫೀಸ್ ಕಟ್ಟಲಾರಂತ ವಿದ್ಯಾರ್ಥಿಗಳಿಗೆ ಸುಮಾರು ಅವನ್ನ ನಂಬರ್ಸ್ ಹೇಳೋದು ಬೇಡ, ಸುಮಾರು ವಿದ್ಯಾರ್ಥಿಗಳಿಗೆ ಹೆಲ್ಪ್ ಅನ್ನು ಮಾಡಿದ್ದೇವೆ. ಮತ್ತೆ ಬೇರೆ ಬೇರೆ ಆಸ್ಪತ್ರೆಗಳಲ್ಲಿ ಬಾಣಂತಿಯರಿಗೆ ಕಿಟ್ ಕೊಡೋದಾಗಿರ್ಲಿ, ವಿದ್ಯಾರ್ಥಿಗಳಿಗೆ ಬುಕ್ಸ್ ನೀಡೋದಾಗಿರ್ಲಿ, ಇಂಥ ಒಂದು ಕಾರ್ಯಕ್ರಮ ಸರಿಸುಮಾರು 25ಕ್ಕೂ ಹೆಚ್ಚು ಕಾರ್ಯಕ್ರಮವನ್ನ ಮಾಡ್ತಾ ಬಂದಿದ್ದೇವೆ. ಮುಂದಿನದಾಗಿ ನಾವು ಮೈಲಾರಪ್ಪಣ್ಣವ್ರು ಕೇಳ್ಕೊಂಡಿದ್ದೇವೆ, ಮುಂದಿನ ಈ ಬರ್ತಡೆಯನ್ನ, ಸರ್ ಬರ್ತಡೆಯನ್ನ ಅಮ್ಮ ಫೌಂಡೇಶನ್ ಅಡಿಯಲ್ಲೇ ಮಾಡೋಣ, ಅದು ಗದಗಲ್ಲೇ ಮಾಡೋಣ ಅಂತಂದಾಗ ಅಣ್ಣವರು ಅದೇ ರೀತಿಯಾಗಿ ನಾನು ಸರ್ಗೆ ಮಾತಾಡ್ತೀನಿ, ಒಂದು ದೊಡ್ಡ ಕಾರ್ಯಕ್ರಮ ಯಶಸ್ವಿಯಾಗಿ ಒಂದು 2000 ಜನಗಳನ್ನ ಸೇರಿಸಿ ಕಾರ್ಯಕ್ರಮ ಮಾಡ್ಬೇಕಂತ ಹೇಳಿ ನಾವು ತೀರ್ಮಾನವನ್ನು ಮಾಡಿದ್ದೇವೆ. ಅದೇ ರೀತಿ ಕಾರ್ಯಕ್ರಮ ಮಾಡ್ತೇವೆ. TN Manjunath sir ಅಂತಂದ್ರೆ ಒಂಥರ ಹೆಂಗೆ ಯಾವ ಥರ ಅಂದ್ರೆ ಸ್ನೇಹಜೀವಿಗಳು. ನಾವು ನೋಡಿದ್ದೇವೆ, ಸುಮಾರು ನಾವು ಹಾಸ್ಪಿಟಲು ಬರ್ತಡೇ ಬಂದಿದ್ವಿ, ಅದ್ರಿಂದನೂ ಅವ್ರ ಬಗ್ಗೆ ನಮ್ಗೆ ಗೊತ್ತು. ಮುಂದಿನ ಬರ್ತಡೇ ಮತ್ತು ವಿಶೇಷವಾಗಿ ಮಾಡ್ತೀವಿ, ಅಂದ್ರೆ ದುಂದು ವೆಚ್ಚ ಇಲ್ಲ, ವಿಶೇಷವಾದಂಥ ಬರ್ತಡೇ ನಾವು ಆಚರಣೆ ಮಾಡ್ತೀವಿ. ಅದು ಮೈಲಾರಪ್ಪ ಅವರು ಅದಕ್ಕೆ ಸಾಕ್ಷಿ ಆಗ್ತಾರೆ. ಇಷ್ಟು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕನ್ನಡ.
ನಿಮ್ಮ ಅಮ್ಮ ಫೌಂಡೇಶನ್ಗೆ ಒಳ್ಳೇದಾಗ್ಲಿ.
Thank you sir.
All the best ಅಳಿಂದ್ರೆ.
ನಿಮ್ಮೂರ
ಹೊಲ್ಕೊಂಡು ಹೋಗ್ಲಿ ನಾ ಊರಿಗೆ. ನಾ ಅಲ್ಲೇ ಬರ್ತೀನಿ, ಅಲ್ಲಿ ಗಂಡಾಗ ಅಲ್ಲೇ ಇಳಿಸಿ ಹೋಗ್ಲಿ ಅನ್ಸುತ್ತೆ.
ಅಣ್ಣ ಬರ, ನಮ್ಮ ಸ್ನೇಹಿತರೊಂದು ಅಣ್ಣ, ದಯಮಾಡಿ ಇದೊಂದು ಫೋಟೋ ತೆಗೀರಣ ಅಣ್ಣ. ಅಣ್ಣಪ್ಪಣ್ಣ ಬಾ.
Sir, news ಮಾಡಿ ಸರ್.
ಇದು ವಿಡಿಯೋ ಮಾಡಿ, ಇದು ವಿಡಿಯೋ ಮಾಡಿ.
ಅನ್ವೇಷು, ಅನ್ವೇಷು ಬಾರಪ್ಪ, ಅನ್ವೇಷು ಅಣ್ಣ, ಇದೊಂದು ದಯಮಾಡಿ.
ಅಧ್ಯಕ್ಷರು ಮೈಲಾರಪ್ಪ.
ಮಸಾಲೆ ಮಸಾಲೆ ಮಾಮ,
ಮಸಾಲೆ ಒಳ್ಳೆ
ಮಾಮ.
ಮಾಡಿದ್ರಿ.
ನೋಡಿ, ಅದ್ರಲ್ಲಿದೆ ಸರ್, ನೋಡಿ. ಸಸಿ ನೋಡೋ ಕಾರ್ಯಕ್ರಮ ಮಾಡಿದ್ದೀವಿ ಸರ್.
ನಮ್ಮ ಉತ್ತರ ಕನ್ನಡ ಬರೇ ಸಸಿ ನೆಡಂತ ಕಾರ್ಯಕ್ರಮ ಮಾಡ್ಬೇಕು.
ಮಾಡೋಣ.
ಏ ಚಂದ್ರು, ಏ ನಾವು ಬರ್ತೀವಿ ಬರ್ರಿ.
ಅದ್ರಾಗ ಅಣ್ಣ, 1000 ಗಿಡದಲ್ಲಿ 100 ಗಿಡ ಬರ್ರಿ.
ಇಲ್ಲಿದೆ ನೋಡ್ರಿ ಸರ್, ಮಾಡಿ Sir.
Thank you.